ಓಂ ಶ್ರೀ ಗುರುದೇವಾಯ ನಮಃ. SJ gurukula Chikkashallikeri ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ, ಕೇಳಿ, ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ಜಗದ್ಗುರು ಪರಮ ಪೂಜ್ಯ ಸಿದ್ಧಾರೂಢ ಹಾಗೂ ಶಿವಾನಂದಪ್ಪಂಗಳ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ತತ್ಸ್ವರೂಪಿಗಳಾದಂಥ ಶ್ರೀ ಸದ್ಗುರು ಪೂರ್ಣಾನಂದಪ್ಪಂಗಳ ಹಾಗೂ ಸಿದ್ಧಾನಂದಪ್ಪಂಗಳ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ಈ ಯಾವ ಮಠದ ಅಧ್ಯಕ್ಷರಾದ ಪರಮಪೂಜ್ಯ ಮಹಾಮಾತೆ ಅನಸಂತಾಯವರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ವೇದಿಕೆಯ ಮೇಲೆ ಆಸೀನರಾದ ಸರ್ವ ಮಹಾತ್ಮರ ಮಹಾತ್ಮೆಯರ ಪಾದಾರವಿಂದಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸಿ, ನಿಮ್ಮೆಲ್ಲರ ಅಂತಃಕರಣಕ್ಕೆ ಸಾಕ್ಷಿಭೂತನಾದಂಥ ಭಗವಂತ ನಮಿಸಿ ಅಧಿಕರಣವಾಗಿಟ್ಟುಕೊಂಡಂಥ ಏನು ವಿಷಯ ಏನಿದೆಲ್ಲ ಇವೆಲ್ಲವೂ ಕೂಡ ಯಾವ ಮೋರಿಗೆ ಮಾರಯ್ಯ, ಆಯ್ದ ಲಕ್ಕಮ್ಮ, ಇವರೆಲ್ಲ ಕಾಶ್ಮೀರದ ದೊಡ್ಡ ಮಹಾನ್ ರಾಜರಿವರು. ಎಲ್ಲ ರಾಜ್ಯವನ್ನು ಬಿಟ್ಟು ಬಸವಣ್ಣನ ಒಂದು ಪ್ರಭಾವಕ್ಕೆ ಮರಳಾಗಿ, ಬಸವಣ್ಣ ಆಗಿನ ಕಾಲದಲ್ಲಿ ಅನೇಕವಾದಂಥ ಸತ್ಯ ಕಾಯಕದಿಂದ, ಸತ್ಯ ಧರ್ಮದಿಂದ ಏನ್ ಮಾಡ್ತಿದ್ರಪ್ಪ ಅಂದಿದ್ದಾರೆ, ಅಲ್ಲಿ ಕಲ್ಯಾಣದಲ್ಲಿ ಅದ್ಭುತವಾದಂಥ ಕಾರ್ಯವನ್ನು ನೋಡಿ ಮೋಳಿಗೆ ಮಾರಯ್ಯ, ಆಯ್ದ ಲಕ್ಕಮ್ಮ ರಾಣಿಯವರು, ಆಯ್ದ ಲಕ್ಕಮ್ಮ ಮಹಾರಾಣಿ, ಮೋಳಿಗೆ ಮಾರಯ್ಯ ಮಹಾನ್ ರಾಜ ಅದನ್ನೆಲ್ಲವನ್ನು ತೊರೆದು ಕಲ್ಯಾಣಕ್ಕೆ ಬಂದು ಕಾಯಕವನ್ನು ಮಾಡಿ ತಮ್ಮ ಜೀವನವನ್ನ ನಡೆಸ್ತಾ ಇದ್ರು. ಅದಕ್ಕೆ ಅಂದರೆ ತರುಣಿಯು ಹುಳವು ತನ್ನ ಸ್ನೇಹದಲ್ಲಿ ಇದ್ದು ಬೇರೆಯವರು ತನ್ನ ಮಾಡಿ ತನ್ನನ್ನು ತನ್ನ ನೂಲನ್ನು ಏನ್ ಮಾಡ್ತದೆ ಅನ್ನೋದು ಸುತ್ತಿ ಹೇಗೆ ಸಾಯುತ್ತದೆಯೋ ಹಾಗೆ ನಾವೆಲ್ಲರೂ ಕೂಡ ಈ ಆಸೆ ಎಂಬಂಥದ್ದು, ಆಸೆ ಅಂದ್ರೆ ಅನ್ನ, ನೀರು, ಬದುಕು ಎಷ್ಟು ಅವಶ್ಯವು. ನಮಗೆಲ್ಲ ಏನ್ ಬೇಕು? ಅನ್ನ ಬೇಕು, ನೀರು ಬೇಕು, ವಸತಿ ಬೇಕು. ಇದು ಏನಪ್ಪ ಅಂದಿದ್ದಾರೆ, ಇದು ಅವಶ್ಯಕ. ಈ ಆಸೆ ಅನ್ನುವಂಥದ್ದು ಕೇವಲ ಜ್ಞಾನಿಗೆ ಮಾತ್ರ ಇರುವುದಿಲ್ಲ. ಇದು ಯಾವ ಸಕಲ ತತ್ವಗಳನ್ನು ತಿಳಿದುಕೊಂಡು ಎಲ್ಲವೂ ಅನಿತ್ಯ ಅಂತ ಯಾವನು ಎಲ್ಲವೂ ತಿಳಿದಿದ್ದಾನೋ ಅವನಿಗೆ ಆಸೆ ಅನ್ನುವಂಥದ್ದು ಇಲ್ಲ.
ಹಾಗಾದ್ರೆ ಈ ಆಸೆ ಅನ್ನುವಂಥದ್ದು ಬಿಡಲಿಕ್ಕೆ ಸಾಧ್ಯವೇ? ಎಷ್ಟೇ ಶಾಸ್ತ್ರವನ್ನು ಹೇಳು, ಎಷ್ಟೇ ಪುರಾಣವನ್ನು ಹೇಳು, ಎಷ್ಟೇ ತತ್ವಜ್ಞಾನಗಳನ್ನು ಮಾತ್ರ ನಾಡಬಹುದು ವಿನ ಅದನ್ನು ಅರಿತುಕೊಂಡು ಅದನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವಂಥ ವ್ಯಕ್ತಿ ಯಾರೂ ಇಲ್ಲ. ಬರೀ ಮಾತು, ಬರೀ ಮಾತಿನಿಂದಲ್ಲ, ಇದಕ್ಕೆ ಆಶೆ ನಿದರ್ಶನ. ಯಾರು? ಮೋಗಿ ಮಾರಯ್ಯ ಆಯ್ದ ಲಕ್ಕಮ್ಮನ ನಿದರ್ಶನ. ಆ ನಿದರ್ಶನವನ್ನು ಹೇ ಜೀವನೇ, ಹೇ ಮಾನವನೇ, ನೀನು ಒಂದಿಷ್ಟು ಅಳವಡಿಸ್ಕೊಳ್ಳಂತ ಶಾಸ್ತ್ರ ಹೇಳಕತ್ತ. ಅಂದ್ರೆ ಹೇಳೋ ಮಾತೇನಪ್ಪ ಅಂದಿದ್ದಾರೆ, ಈ ಆಸೆಯನ್ನ ಅನೇಕ ಅದ್ಭುತವಾದಂತೆ ವ್ಯಕ್ತಿ ಇದ್ರು ಕೂಡ, ಮಹಾನ್ ಋಷಿಯಾಗಿದ್ರು ಕೂಡ, ಮಹಾನ್ ವ್ಯಕ್ತಿಯಾಗಿದ್ರು ಕೂಡ ಇದನ್ನು ದಾಟಲಿಕ್ಕೆ ಯಾವನಿಂದಲೂ ಸಾಧ್ಯವಿಲ್ಲ. ಯಾಕೆ ಅಷ್ಟೊಂದು ಅದ್ಭುತವಾದಂಥದ್ದು ಇದು. ಅದಕ್ಕಾಗಿ ಅದಕ್ಕೆ ಹೇಳಿದ ನಾಗಲಿಂಗ ಅಜ್ಜ ಇಂಥ ಊರಿಗೆ ಬಂದ. ಯಾಕಂದ್ರೆ ಯೋಗಿಗಳು ಅಂದ್ರೆ ಮಹಾತ್ಮರು, ಯೋಗಿಗಳು ಅಂತಾರೆ, ಸಾಧುಗಳು ಅಂದ್ರೆ ಅದಕ್ಕೆ ಅಂದ್ರೆ ಸಾಧುಗಳು 3 ಮನಿ ಭಿಕ್ಷಾ ಬೇಡ್ಬೇಕು, ಬ್ರಹ್ಮಚಾರಿ 7 ಮನಿ ಭಿಕ್ಷಾ ಬೇಡ್ಬೇಕು. ಇದು ಪದ್ಧತಿ ಐತಿ. ಯಾವನು ಯೋಗಿ ಇದ್ದಾನೋ, ಯಾವನು ತತ್ವಜ್ಞಾನಿ 3 ಮನಿ ಭಿಕ್ಷೆ ಬೇಡ್ಬೇಕಂತೆ. ಏನಪ್ಪ ಇವೆಲ್ಲ ಭಿಕ್ಷೆ ನನ್ನ ಮೋಕ್ಷಕ್ಕೆ ಸಾಧನ ಅಂತೆ ನಾಗಲಿಂಗ ಅಜ್ಜ ಇಂಥ ಊರಿಗೆ ಬಂದಾಗ ಒಂದು ಮನೆಗೆ ಯವ್ವ ಒಂದು ಸಣ್ಣ ಕೊಡ್ರಿ, ಹಸಿವೆ ಆಗಿದೆ ಅಂತಂದ ದೊಡ್ಡ ಶ್ರೀಮಂತರು ಏ ಮುಂದಕ್ಕೋ ಮುಂದಕ್ಕೆ ಹೋಗಂದ್ರು. ಎರಡನೇ ಮನೆ ವಾರ ಯವ್ವ ಹಸಿವೆ ಆಗಿದೆ, ಒಂದಿಷ್ಟು ಅನ್ನ ಕೊಡ್ರಿ, ರೊಟ್ಟಿ ಕೊಡ್ರಿ ಅಂತ ಏ ಮುಂದಕ್ಕೋ ಮುಂದಕ್ಕೆ ಹೋಗಂದ್ರು. ನಾಗಲಿಂಗ ಅಜ್ಜ ಅಂದ, ಇನ್ನ ದೊಡ್ಡ ಶ್ರೀಮಂತರು ಏನ್ ಭಿಕ್ಷೆ ಕೊಡುದಿಲ್ಲ, ಯಾಕಂದ್ರೆ ಇವರು ಮುಸುರಿಗೈ ನೊಣ ಹೊಡಿದಿಲ್ಲ. ಎಷ್ಟು ಹಣ ಕೂಡ್ತೈತಿ, ಎಷ್ಟು ದುಡ್ಡು ಬರ್ತಾವು, ಆ ದುಡ್ಡು ಬಂದಂಗೆಲ್ಲ ಭ್ರಮ ಆಕತಿ. ಭ್ರಮ ಲಕ್ಷ್ಮಿ ಅಷ್ಟೊಂದು ಏನ್ ಮಾಡ್ಬಿಡ್ತಾವಪ್ಪ ಅಂದ್ರೆ ದುಡ್ಡು ಉಳ್ಳವನನ್ನ 10 ಪೈಸೆ ದಾನ ಮಾಡುದಿಲ್ಲ, 10 ಪೈಸೆ ಖರ್ಚು ಮಾಡುದಿಲ್ಲ, ಏನೇನು ಮಾಡಿ ಬರೇ ಕೂಡ ಹಾಕುದು ಹಾಕುದ. ನಾಗಲಿಂಗ ಅಜ್ಜ ಅಂದ, ಈ ಶ್ರೀಮಂತರ ಮನೆಗೆ ಹೋಗ್ಬಾರ್ದು, ಊರ ಹೊರಗೆ ಗುಡಿಸಲೈತಲ್ಲ ಅವ್ರ ಮನೆಗೆ ಹೋಗಿ ಏನಾದ್ರು ರೊಟ್ಟಿ ತಿಂದು ಆರಾಮ್ ಹೋಗೋಣ ಅಂತೇಳಿ ಊರು ಹೊರಗಡೆ ಬಂದ. ಅಜ್ಜಿ ಕುತ್ಕೊಂಡಿದ್ಲು. ಯವ್ವ ಯವ್ವ ಅಂತಂದ ನಾಗಲಿಂಗ ಅಜ್ಜ. ಮುರುಕಿ 80 ವರ್ಷದ ಮುರುಕಿ ಬಂತಪ್ಪ.
ಯಾಕೋ ಯಪ್ಪ, ಯವ್ವ ಏನಾರು ಒಂದು ರೊಟ್ಟಿ ಕೊಡವ್ವ, ಬಹಳ ಹಸಿವೆ ಆಗಿದ್ ನನಗೆ ಅಂದಾಗ ನಾನು ಆ ಮುದುಕಿ ಅಂತಾಳೆ, ಅಪ್ಪ ನಾನ ಉಪವಾಸ ಬಿದ್ದು ಒಂದು ವಾರ ತಿನ್ನಾಕ ಕೂಡಿಲ್ಲ ನನಗೆ, ದುಡಿದಿಲ್ಲ, ದುಃಖ ಬರೋದಿಲ್ಲ, ಮೊಮ್ಮಕ್ಕಳಿಲ್ಲ, ಯಾರಿಲ್ಲ, ಏನಿಲ್ಲ, ಯವ್ವ ಏನಾರು ಇದ್ರು ಕೊಡು ಅಂತಂದವ. ಏನಿಲ್ಲ ಅಪ್ಪ ಅಂದ. ನೋಡ ನೋಡು, ಒಳಗೆ ಹೋಗು. ಹಿಂಡಿ ಕಲ್ಲು ಅಂತಿದ್ದು, ಈಗಿಲ್ ಬಿಡಿ ಮಿಕ್ಸರ್ ಬಂದವ ಈಗ ಮಿಕ್ಸರ್, ಹೌದಿಲ್ಲ? ಹಿಂಡಿ ಕಲ್ಲು ಅಂತಿದ್ದು, ಯವ್ವ ಹಿಂಡಿ ಕಲ್ಲಾಗ ಏನ ಖಾರ ಇದ್ದು, ತುಂಬ ಖಾರ ಖಾರ ಇದ್ರೆ ಯಪ್ಪ ಅದು ಹಸಿ ಮೆಣಸಿನ ಖಾರ, ಅದು ಒಂದು ಎರಡು ಮೂರ್ನಾಲ್ಕು ದಿವಸ ಆತು ಅದು ಐತೆ ಅವು ಖಾರ, ಅನ್ನ ತುಂಬ ಯಾವ ಅಂದವ ನಾಗಲಿಂಗಜ್ಜ ತಂದ. ಅಮ್ಮ ಹೋಗಿ ಒಳಗೆ ಹೋಗಿ ಹಸೆ ಖಾರವನ್ನು ತಂದು ಇಷ್ಟು ಅದನ್ನ ಗಪ ಗಪ ತಿಂದ, ಒಂದು ಚರಿಗೆ ನೀರು ಕುಡ್ದ, ಓ ಬಂದ ಯವ್ವ ಆನಂದ ಆತ, ಆನಂದ ಆತ. ನಿನ್ನ ಮನೆ ತುಂಬ ಬಂಗಾರದ ಮಳಿ ಸುರಿಲವ ಅಂತೇಳಿ ಆಶೀರ್ವಾದ ಮಾಡಿ ಹೋಗ್ಬಿಟ್ಟ ನಾಗಲಿಂಗಜ್ಜ. ಹಿಂಗ ಹಾರ ಗುಡ್ಸು ತುಂಬ ಜನ್ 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 ಅಂತೇಳಿ 25 ಬಂಗಾರ ಬಿಸಿ ಡಾಬ್ ಡಾಬ್ ಬಿದ್ದುಬಿಟ್ಟು. ಮುದುಕಿ ನೋಡಿದಳು, 80 ವರ್ಷದ ಮುದುಕಿ 20 ವರ್ಷದ ಹುಡುಗಿ ಆಗ್ಬಿಟ್ಲಪ್ಪ. ಅಂದ್ರೆ ಆನಂದ ಹಾಕಿ ಏನು ಆನಂದ ಆಗಿ ಹಂಗ ಒಂದು ಚೀಲ ತಂದು ಅದನ್ನೆಲ್ಲ ಚೀಲ ತುಂಬಿಕೊಂಡು ಬಾಗಲಕೋಟೆಗೆ ಹೋದ್ರು. ಬಾಗಲಕೋಟೆಗೆ ಹೋಗಿ ಅದನ್ನೆಲ್ಲ ಮಾಡಿ 20 ಕೋಟಿ ರೊಕ್ಕ ತಂದ್ರು. ತಂದು ಆ 3 ಎಕರೆ ಮನಿ ಹಿಡಿದ್ರು, ಬಿಲ್ಡಿಂಗ್ ಕಟ್ಟಿದ್ರು, ಎಲ್ಲ ಮಾಡಿದ್ರು, ಎಲ್ಲ ಹೊಲ ಮನಿ ಎಲ್ಲ ತಂದ್ರು. ತಂದ ತಕ್ಷಣ ಎಲ್ಲ ಆದ ತಕ್ಷಣ ಇಷ್ಟೆಲ್ಲ ಆಯ್ತು, ಸುಖ ಭೋಗಾದಿಗಳು ಬಂತು. 5-6 ವರ್ಷಗಳಾದ ನಂತರದಲ್ಲಿ, 5-6 ವರ್ಷ ಆದ ನಂತರದಲ್ಲಿ ನಾಗಲಿಂಗಜ್ಜ ಆ ಕಡೆ ಬಂದವ. ಎಲ್ಲಿಂದ? ಇದು ಗದ್ನಿಕೇರಿ ಕಾಶಿಗೆ ಬಂದ. ಕಾಶಿಗೆ ಬಂದು ಇಲ್ಲಿ ಅನುವಾಡಿಗೆ ಒಂದು ಬಂದಿದ್ದೆ, ಇಲ್ಲಿ ಒಂದು ಮುದುಕಿ ಮನೆ ಖಾರ ತಿಂದು ಹೋಗಿದ್ದೆ, ಈ ಸಲ ಹೋಳಿಗೆ ಉಂಡು ಹೋಗ್ಬೇಕಂತ ಮಾಡಿದವ, ಮನುಷ್ಯ ಮಾಡ್ಕೊಂಡವ. ಎಲ್ಲಿ ಇಲ್ಲೈತಿಲ್ಲ ಯಾವ ಕಾಶಿದ ಅನುವಾಡಿ ಕೆಲಸನ ತುಮರುಬಟ್ಟಿ ಕ್ರಾಸಿಗೆ ಬಂದವ. ಬಂದು ಹಂಗ ಬಂದ ಈ ಕಡೆ ನೋಡಿದ, ಆ ಜಗಕ್ಕೆ ಬಂದ, ಆ ಜಗ ಬದಲಾವಣೆ ಆಗ್ಬಿಟ್ಟಿತ್ತು. ಅದು ಸಣ್ಣ ಗುಡಿಸ್ತಿತ್ತು, ದೊಡ್ಡ 3 ಅಂತಸ್ತಿನ ಮನಿ, 20 ಕಾರು, 40 ಮಂದಿ ಆಳುಗಳು ಎಲ್ಲ ನೋಡಿದ. ಒಬ್ಬರು ಕೇಳಿದ, ಇಲ್ಲೊಂದು ಮುದುಕಿ ಗುಡಿಸಲ ಕಟ್ಟಿದ್ದು ಎಲ್ಲಿ ಆಗ್ತು? ಏ ಅಪ್ಪ, ಆಕೆ ದೊಡ್ಡ ಶ್ರೀಮಂತ ಆಗ್ಬಿಟ್ಟಾಳ್ರಿ ಅಂದ ಕೂಡ ನಾಗಲಿಂಗಜ್ಜ ಆನಂದ ಆಗಿ ಇವತ್ತು ಹೋಳಿಗೆ ತುಪ್ಪ ತಿಂದು ಹೋಗ್ಬೇಕಂದವ ನಾಗಲಿಂಗಜ್ಜ. ತಿಂದು ಹೋಗ್ಬೇಕು ಶ್ರೀಮಂತ ಅಂತ ಬಂದ. ಆ ಅಮ್ಮ ಏನ್ ಮಾಡು, ಬಂಗಾರ ಸಿಂಹಾಸನ ಮ್ಯಾಲ ಕುತ್ಕೊಂಡಿದ್ದು ಹಿಂಗ.
ಕುತ್ಕೊಂಡಿದ್ದವಳು ಅಷ್ಟಿಂದ ಬಂದ ಯಮ್ಮ ಯಮ್ಮ ಅಂದ ಕೂಡಲೇ ಅಮ್ಮನಿಗೆ ಬಹಳ ಆನಂದ ಆಯ್ತು. ಬಂದವಳು ಕಾಲಿಗೆ ಬಿದ್ಲು. ಕಾಲಿಗೆ ಬಿದ್ದ ಕೂಡಲೇ ಯಮ್ಮ ನನಗೆ ಬಹಳ ಹಸಿವೆ ಆಗಿದೆ ಇಷ್ಟ ಅಂದ ನಾಗಲಿಂಗಜ್ಜ. ಯಪ್ಪ ಕುಂದ್ರು ಅಂತೇಳಿ ಕುರ್ಚಿಯ ಮೇಲೆ ಕುಂದ್ರಿಸಿ ಹಿಂದ್ಗಡೆ ಹೋಗಿ 4 ಮಂದಿ ಆ ಕರೆಸಿ ಬೆಂಚ್ ಕಾಲಿಗೆ ತಗ್ಗಿಗೆ ಕಳಿಸಿ ಹೋಗಿ ಬಾಗಲಕೋಟೆಗೆ ಹೋಗಿ 150 ಕೆಜಿ ಮೆಣಸಿಕಾಯಿ ತೊಗೊಂಬರ್ಲಿ, ಹಸಿ ಮೆಣಸಿಕಾಯಿ ಅಂತ. ಎಷ್ಟು? 150 ಕೆಜಿ ಮೆಣಸಿ ದೌಡ್ ತಗೋಬೇಕಂದು. ಯಮ್ಮ ಹಸಿವೆ ಆಗೈತೆ ನಾಗಲಿಂಗ. ಯಪ್ಪ ಬರ್ತೈತಿ ಬರ್ತೈತಿ, 5 ನಿಮಿಷ 5 ನಿಮಿಷ ಅಂದಾಗ ಹೋಗ್ತಂದು ತಂದು ಕೂಡ ಒಂದು 100 ಮಂದಿ ಹೆಣ್ಮಕ್ಳು ತರಿಸಿ ಎಲ್ಲ ರುಬ್ಬಿಸಿ ದೊಡ್ಡ ಪರಾತ್ರ. ನೋಡಿ ದುರಾಸೆ ಆಸೆ ನೋಡ. ಯವ್ವ ಇಷ್ಟ ಖಾರ ಕೊಟ್ಟಿದ್ದೆ, ಇಷ್ಟು ಬಂಗಾರ ಆಗೈತಿ, ಇಷ್ಟು ಮೆಣಸಿ ಖಾರ ಕೊಟ್ಟು ನನಗೆ ಇನ್ನೂ ಎಷ್ಟು ಬರಬೇಕು, ಎಷ್ಟು ದುರಾಸೆ. ಆ 1 ಲಕ್ಷ ಅಂದ್ರೆ 1 ಕೋಟಿ ಅಂತಾನ, 1 ಕೋಟಿ ಅಂದ್ರೆ 1000 ಕೋಟಿ ಅಂತಾನ. ಮನುಷ್ಯನ ಬುದ್ಧಿಗೆ ದುರಾಸೆ ಏನಿಲ್ಲ. ಆಕಿ ನೂರಾರು ಮಂದಿ ಹೆಣ್ಮಕ್ಳು ತರಿಸಿ ರುಬ್ಬಿಸಿ ದೊಡ್ಡ ಪದಾರ್ಥ ತಂದು ನಾಗಲಿಂಗಜ್ಜ ಮುಂದಿಟ್ಟು ನಾಗಲಿಂಗಜ್ಜ ಹನಿ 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 ಬದುಕೊಂಡು ನುಚ್ಚಿದ ಮಲ್ಲಯ್ಯನ ಕತೆ ಆಗೋತು. ಎಲ್ಲಾದ್ರೂ ಮಲ್ಲಯ್ಯ ಬರೀ ನುಚ್ಚು ಹಾಕ್ತಿದ್ರಲ್ಲ, ಆ ರೀತಿಯಾಗಿ ಅವಂತಾನ. ನಾವು ಹೋಳಿಗೆ ಉಣ್ಬೇಕಾಗಿದ್ದ ಕಾರಣ ಬಂತಲ್ಲಪ್ಪ ಅಂತೇಳಿ ಹಿಂಗ ತಗೊಂಡು ಹಿಂಗ ತಿಂದ ತಿಂದು ಅಯ್ಯೋ ನಾನು ಹೊಟ್ಟೆ ಉರಿತೈತೆ, ಅಯ್ಯೋ ನಾನು ಹೊಟ್ಟೆ ಉರಿತೈತೆ ಅನ್ಕೋತ ಓಡೋಗ್ಬರ್ತಾ ಮನೆ ಬೆಂಕಿ ಹತ್ತಿ ಸರ್ವನಾಶ ಆಗಿ ಮೊದಲು ಹಂಗಿದ್ದು ಹಂಗ ಆತು. ಇದಕ್ಕೆ ದುರಾಶ. ಈ ಎರಡು ಮಾತುಗಳನ್ನು ಗುರುಪಾದ ಅರ್ಪಣೆ ಮಾಡಿ ನಮ್ಗೆ ಓಂ ತಸ್ ನರಸಿಂಹ
ಇಲ್ಲಿ ಪರಿಸರವಾಗಿ ಈ ತಮ್ಮ.
ನಾವು.